ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ಜೂನ್ ತಿಂಗಳ ಈ ಮೂರು ರಾಶಿಯ ಒಂದು ಫಲಾನುಫಲಗಳು ಏನಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮಕರ ರಾಶಿಯ ಜೂನ್ ತಿಂಗಳ ಒಂದು ಭವಿಷ್ಯವನ್ನು ನೋಡೋದಾದರೆ, ವಿಶೇಷವಾಗಿ ನೀವು ದಾಂಪತ್ಯ ಜೀವನದಲ್ಲಿ ಸಾಕಷ್ಟು ರೀತಿಯಾದಂಥ ಸುಖಕರವಾಗಿ ಇರುತ್ತೀರಾ ಮತ್ತು ವಿಶೇಷವಾಗಿ ನೀವು ಸ್ವಲ್ಪ ದೂರ ಪ್ರಯಾಣ ಮಾಡುವಂತಹ ಸಾಧ್ಯತೆಗಳು ಕೂಡ ಕಂಡು ಬರುವಂತಹ ಸಾಧ್ಯತೆಗಳು ಕೂಡ ಬಹಳಷ್ಟು ಇರ್ತಕ್ಕಂಥದ್ದು. ಸ್ವಲ್ಪ ನಕಾರಾತ್ಮಕ ಭಾವನೆಗಳಿಗೆ ಅಥವಾ ನಕಾರಾತ್ಮಕ ಯೋಚನೆಗಳಿಗೆ ಸ್ವಲ್ಪ ಅಷ್ಟು ನೀವು ತಲೆ ಕೊಡದೇ ಇರುವುದು ಒಳ್ಳೆಯದು. ಸ್ವಲ್ಪ ದೂರ ಪ್ರಯಾಣ ಅಥವಾ ಧಾರ್ಮಿಕ ಕ್ಷೇತ್ರಗಳಿಗೆ ಪ್ರವೇಶವನ್ನು ಮಾಡೋದ್ರಿಂದ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಸ್ವಲ್ಪ ಶತ್ರುಗಳು ನಿಮ್ಮನ್ನು ಬಹಳಷ್ಟು ಕೆಟ್ಟ ಕಣ್ಣಿನ ದೃಷ್ಟಿ ನಿಮ್ಮ ಮೇಲೆ ಬಹಳಷ್ಟು ಇರ್ತಾರೆ. ಹಾಗಾಗಿ ಸ್ವಲ್ಪ ಶತ್ರುಗಳಿಂದ ಆದಷ್ಟು ದೂರ ಇದ್ದರೆ ನಿಮಗೆ ಒಳ್ಳೆಯದು. ಯಾಕೆಂದರೆ ಕೊಚ್ಚೆ ಮೇಲೆ ಕಲ್ಲು ಎಸೆದ್ರೆ ಕೊಚ್ಚೆ ನಮ್ಮ ದೇಹದ ಮೇಲೆ ಬೀಳುತ್ತೆ ಅನ್ನುವಂಥ ಒಂದು ಬಹಳಷ್ಟು ರೀತಿಯಾದಂಥ ಒಂದು ಮಾತುಗಳು ಇರ್ತಕ್ಕಂಥದ್ದು, ಒಂದು ಗಾದೆ ಮಾತು. ಹಾಗೆ ಸ್ವಲ್ಪ ಆದಷ್ಟು ಶತ್ರುಗಳನ್ನು ದೂರ ಇಡೋದು ಒಳ್ಳೆಯದು. ಸ್ವಲ್ಪ ಸಜ್ಜನರ ಸಹವಾಸ ಮಾಡುವುದು ಉತ್ತಮ ಅನ್ನೋದನ್ನು ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು. ಈ ತಿಂಗಳಿನಲ್ಲಿ ಸಾಕಷ್ಟು ರೀತಿಯಾದಂತಹ ಸ್ವಲ್ಪ ಶತ್ರುಗಳಿಂದ ಆಗಿರ್ಬೋದು ಅಥವಾ ಸ್ನೇಹಿತರಿಂದ ಆಗಿರ್ಬೋದು ಸ್ವಲ್ಪ ಹಣ ವ್ಯಯ ಆಗುವಂತಹ ಸಾಧ್ಯತೆ ಇದೆ ಮತ್ತು ಹಣವನ್ನು ನಷ್ಟ ಮಾಡಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಬಹಳಷ್ಟು ಇರ್ತಕ್ಕಂಥದ್ದು. ಸ್ವಲ್ಪ ಸ್ವಲ್ಪ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಆದಷ್ಟು ಈ ಕೋರ್ಟಿಗೆ ಸಂಬಂಧಪಟ್ಟಂತಹ ವ್ಯಾಜ್ಯಗಳಾಗಿರ್ಬೋದು ಅಂಥದ್ರಲ್ಲಿ ನಿಮಗೆ ಈ ತಿಂಗಳಿನಲ್ಲಿ ಸ್ವಲ್ಪ ಮಕರ ರಾಶಿಯವರಿಗೆ ಸ್ವಲ್ಪ ನಿಮಗೆ ಸ್ವಲ್ಪ ಜಯವಾಗುವಂತಹ ಸಾಧ್ಯತೆಯು ಕೂಡ ಬಹಳಷ್ಟು ಇರತಕ್ಕಂಥದ್ದು. ಸ್ವಲ್ಪ ವಿಶೇಷವಾಗಿ ನೋಡಿದಾಗ ನಿಮಗೆ ಈ ತಿಂಗಳಿನಲ್ಲಿ ಮಕ್ಕಳೊಟ್ಟಿಗೆ ಬಹಳಷ್ಟು ರೀತಿಯಾದಂತಹ ಸಂತೋಷದ ಸಮಯವನ್ನು ಕಳೆಯುವಂತಹ ಸಾಧ್ಯತೆ ಕೂಡ ಇರ್ತಕ್ಕಂಥದ್ದು. ನೀವೆಷ್ಟೇ ಏನೇ ತಪ್ಪು ಮಾಡಿದರೂ ಕೂಡ, ಯಾವುದೇ ರೀತಿಯಾದಂಥ ಆರ್ಥಿಕತೆ ಮುಗ್ಗಟ್ಟಿನಲ್ಲಿ ಸಿಕ್ಕಾಕೊಂಡ್ರೂ ಕೂಡ ನೀವು ಈ ತಿಂಗಳಿನಲ್ಲಿ ನಿಮ್ಮ ಸಂಗಾತಿಯಿಂದ ನಿಮಗೆ ಬಹಳಷ್ಟು ರೀತಿಯಾದಂಥ ಬೆಂಬಲವನ್ನು ದೊರೆಯುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ವಿಶೇಷವಾಗಿ ನೋಡೋದಾದರೆ ಸ್ವಲ್ಪ ಆದಷ್ಟು ಸ್ವಲ್ಪ ವೈಯಕ್ತಿಕ ವಿಚಾರಗಳನ್ನು ಇನ್ನೊಬ್ಬರ ಒಟ್ಟಿಗೆ ನೀವು ಹಂಚಿಕೊಳ್ಳೋದನ್ನು ಬಿಡಬೇಕು. ಯಾಕೆಂದರೆ ನಿಮ್ಮ ಮನೆಯ ವಿಚಾರವನ್ನು ಇನ್ನೊಬ್ಬರ ಹತ್ರ ಹೇಳ್ಕೊಂಡ್ರೆ ನಾಳೆ ಅದೇ ವಿಚಾರವನ್ನು ನಿಮ್ಮ ವೀಕ್ನೆಸ್ ಆಗಿ ಇಟ್ಕೊಂಡು ನಿಮಗೆ ಮೋಸ ಮಾಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಆದಷ್ಟು ನೀವು ನಿಮ್ಮ ವೈಯಕ್ತಿಕ ವಿಚಾರಗಳನ್ನು ನೀವು ಹೇಳ್ಕೊಳ್ಳದೆ ಇರೋದು ಉತ್ತಮ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಈ ಕಾಂಟ್ರಾಕ್ಟರ್ಗಳಿಗೆ ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಕೆಲಸಗಳನ್ನು ಮಾಡೋರ್ಗಾಗಿದ್ದರೆ ಅಂಥವರಿಗೆ ಈ ತಿಂಗಳಿನಲ್ಲಿ ಸಾಕಷ್ಟು ರೀತಿಯಾದಂತಹ ಲಾಭ ಮತ್ತು ನಿಂತು ಹೋದಂತಹ ಎಲ್ಲ ಕೆಲಸ ಕಾರ್ಯವೂ ಕೂಡ ಕಾರ್ಯಸಿದ್ಧಿ ಆಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಅಥವಾ ಒಂದು ಮನೆ ಕಟ್ಟೋದಿರ್ಬೋದು ಅಥವಾ ಒಂದು ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡೋದಿರ್ಬೋದು, ಅಂಥವರಿಗೆ ಈ ತಿಂಗಳಿನಲ್ಲಿ ಸಾಕಷ್ಟು ರೀತಿಯಾದಂತಹ ಶುಭ ಫಲಗಳನ್ನು ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಮಕರ ರಾಶಿಯವರಿಗೆ ಸ್ವಲ್ಪ ವಿವಾಹ ಭಾಗ್ಯವೂ ಕೂಡ ಕೂಡಿಕೊಂಡು ಬರುವಂತಹ ಸಾಧ್ಯತೆ ಇದೆ. ಮತ್ತು ಉದ್ಯೋಗದ ಕ್ಷೇತ್ರದಲ್ಲಿ ನೋಡೋದಾದರೆ ಒಂದಷ್ಟು ರೀತಿಯಲ್ಲಿ ಮಧ್ಯಮ ಗತಿಯಲ್ಲಿ ಸಾಗ್ತಾ ಹೋಗುತ್ತದೆ. ಯಾಕೆಂದರೆ ಒಂದು ಕಡೆ ಯಾವುದೇ ರೀತಿಯಾದಂಥ ದೋಷ ಆರೋಪಗಳು ನಿಮ್ಮ ಮೇಲೆ ಬರುವುದಿಲ್ಲ. ಹಾಗಾಗಿ ಹಿಂದೆ ಇದ್ದಂಥ ದೋಷ ಆರೋಪಗಳು ಎಲ್ಲವೂ ಕೂಡ ಅದು ಸುಳ್ಳು ಅಂತ ಹೇಳಿ ನಿಮಗೆ ಅದರಿಂದ ಮುಕ್ತಿ ಪಡೆಯುವಂತಹ ಸಾಧ್ಯತೆಯು ಕೂಡ ಬಹಳಷ್ಟು ಇರ್ತಕ್ಕಂಥದ್ದು. ಸ್ವಲ್ಪ ಮಕರ ರಾಶಿಯವರು ಸರ್ಕಾರಿ ಕ್ಷೇತ್ರದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಸ್ವಲ್ಪ ಎಚ್ಚರಿಕೆಯನ್ನು ಇರಬೇಕಾಗುತ್ತೆ. ಜೂನ್ ತಿಂಗಳ ಕುಂಭರಾಶಿಯ ಒಂದು ಫಲಾನುಫಲಗಳನ್ನು ನಾವು ನೋಡೋದಾದ್ರೆ ನೋಡಿ, ನೀವು ಊಹಿಸಿದಷ್ಟು ನೀವು ಊಹಿಸಿರೋದಿಲ್ಲ ಈ ರೀತಿಯಾದಂತಹ ಲಾಭವನ್ನು ಕಾಣ್ತೀನಿ ಅನ್ನೋದು. ಅಂಥ ಒಂದು ದೊಡ್ಡ ಮಟ್ಟದಲ್ಲಿ ನಿಮಗೆ ಒಂದು ಯಶಸ್ಸನ್ನು ಪಡೆಯುವಂತಹ ಸಾಧ್ಯತೆಯು ಕೂಡ ಬಹಳಷ್ಟು ಇರ್ತಕ್ಕಂಥದ್ದು. ಸ್ವಲ್ಪ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಸ್ವಲ್ಪ ಬಹಳಷ್ಟು ರೀತಿಯಾದಂಥ ಗೊಂದಲವೂ ಕೂಡ ಉಂಟಾಗುವಂಥ ಸಾಧ್ಯತೆ ಇದೆ. ಮತ್ತು ಈ ತಿಂಗಳದಲ್ಲಿ ಸ್ವಲ್ಪ ಬಹಳಷ್ಟು ಆಶ್ಚರ್ಯಕರವಾಗಿರ್ತಕ್ಕಂತಹ ಸುದ್ದಿಗಳು ಬರುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಸ್ವಲ್ಪ ಗೆಳೆಯನೊಟ್ಟಿಗೆ ಬಹಳಷ್ಟು ರೀತಿಯಾಗಿ ಅತಿಯಾಗಿ ಖುಷಿಯಿಂದ ಇರುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಸ್ವಲ್ಪ ಇನ್ನೊಂದೇನಪ್ಪ ಅಂದ್ರೆ, ಇನ್ನೊಂದೇನಂತ ಹೇಳಿದ್ರೆ, ಕುಂಭರಾಶಿಯವರಿಗೆ ಸ್ವಲ್ಪ ಮನಸ್ಸಿನಲ್ಲಿ ಸಾಕಷ್ಟು ರೀತಿಯಾದಂಥ ನೆಮ್ಮದಿಯಿಂದ ಇರುತ್ತೀರಾ. ಯಾಕೆಂದ್ರೆ ಯಾವುದೇ ರೀತಿಯಾದಂಥ ಒಂದು ಕೆಟ್ಟ ಆಲೋಚನೆಯನ್ನ ಸಂಪೂರ್ಣವಾಗಿ ಬಿಟ್ಬಿಡ್ತೀರಾ ಮತ್ತು ಒಂದು ಒಳ್ಳೆ ಆಲೋಚನೆ ಮತ್ತು ದೈವ ಮಾರ್ಗದಲ್ಲೇ ನಡಿಬೇಕು ಮತ್ತು ಒಂದು ಒಳ್ಳೆ ಗುರುವಿನ ಮಾರ್ಗದಲ್ಲೇ ನಡಿಬೇಕು, ನಮಗೆ ಬಹಳಷ್ಟು ಶುಭವಾಗುತ್ತೆ ಅನ್ನುವಂಥ ಒಂದು ಆಲೋಚನೆಯಲ್ಲೇ ನಿಮ್ಮ ಮನಸ್ಸು ಕೂಡ ಇರ್ತಕ್ಕಂಥದ್ದು. ಸ್ವಲ್ಪ ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಹಿಂದೆ ಮಾಡಿದಂತಹ ತಪ್ಪುಗಳನ್ನು ನೀವು ಸ್ವಲ್ಪ ತಿದ್ದಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಕುಂಭರಾಶಿಯವರಿಗೆ ಜೂನ್ ತಿಂಗಳಿನಲ್ಲಿ ಇರ್ತಕ್ಕಂತಹ ಒಂದು ಫಲಾನುಫಲಗಳು. ಸ್ವಲ್ಪ ಆರ್ಥಿಕ ಸ್ಥಿತಿಯಲ್ಲಿಯೂ ಕೂಡ ಸ್ವಲ್ಪ ಮಟ್ಟಿಗೆ ಮುಗ್ಗಟ್ಟಾಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಮತ್ತು ಕೃಷಿಯಲ್ಲಿ ಆಸಕ್ತಿ ಇರುವವರಿಗೆ ಸ್ವಲ್ಪ ಕೃಷಿ ಕೆಲಸ ಕಾರ್ಯಗಳನ್ನು ಮಾಡುವವರಿಗೆ ಸ್ವಲ್ಪ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ವಿಶೇಷವಾಗಿ ನೋಡೋದಾದ್ರೆ, ಸ್ವಲ್ಪ ಹಣವನ್ನು ನೀವು ಹೂಡಿಕೆ ಮಾಡುವಂತಹ ಆಲೋಚನೆಯಲ್ಲಿ ಬಹಳಷ್ಟು ನೀವು ನಿಮ್ಮ ಮನಸ್ಸನ್ನು ಅಲ್ಲಿ ಇಟ್ಟಿರ್ತೀರಾ. ಈ ರೀತಿಯಲ್ಲಿ ಆಲೋಚನೆ ಮಾಡಿದ್ರೆ ನನಗೆ ಇಷ್ಟು ರಿಟರ್ನ್ಸ್ ಬರುತ್ತೆ, ಅಥವಾ ನಾನೊಂದು ಒಳ್ಳೆ ಮ್ಯೂಚುವಲ್ ಫಂಡ್ಸ್ಗಳಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಅಥವಾ ಒಂದು ಒಳ್ಳೆ ರಿಯಲ್ ಎಸ್ಟೇಟ್ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಒಂದು ಒಳ್ಳೆ ರಿಟರ್ನ್ ಆಗುತ್ತೆ ನನ್ನ ಮಕ್ಕಳ ಫ್ಯೂಚರ್ ಬಗ್ಗೆ ಅನ್ನುವಂಥ ಆ ರೀತಿಯಾದಂಥ ಒಂದು ಹೂಡಿಕೆಯ ಆಲೋಚನೆಯಲ್ಲೇ ನಿಮ್ಮ ಮನಸ್ಸು ಬಹಳಷ್ಟು ರೀತಿಯಾದಂಥ ಆಲೋಚನೆಯನ್ನು ಮಾಡ್ತಾ ಇರುತ್ತದೆ. ಮತ್ತು ನಿಮಗೆ ನಿಮ್ಮ ಕೆಲಸ ಕಾರ್ಯದಲ್ಲಿ ಹೆಚ್ಚಿನ ಸೌಲಭ್ಯಗಳು ಹಾಗೂ ಸವಲತ್ತುಗಳು ಕೂಡ ದೊರೆಯುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಸ್ವಲ್ಪ ಬಹಳಷ್ಟು ಸಮಯಕ್ಕೆ ಸಂದರ್ಭಕ್ಕೆ ಅನುಸಾರವಾಗಿ ಸ್ವಲ್ಪ ಸುಳ್ಳುಗಳನ್ನು ಕೂಡ ಹೇಳುವಂತಹ ಒಂದು ಸಂದರ್ಭಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಆಕಸ್ಮಿಕ ಧನ ಲಾಭವೂ ಕೂಡ ಉಂಟಾಗುವಂತಹ ಸಾಧ್ಯತೆ ಇದೆ ಮತ್ತು ಅದರಿಂದ ಒಂದು ಒಳ್ಳೆ ಸಂತಸವನ್ನ ಪಡೆದುಕೊಳ್ಳುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಸ್ವಲ್ಪ ಬಹಳಷ್ಟು ಮನೆಯಲ್ಲಿ ಸಾಕಷ್ಟು ರೀತಿಯಾದಂತಹ ಉತ್ಸಾಹದಿಂದ ಇರುತ್ತೀರಾ. ಸ್ವಲ್ಪ ಮನೆಯ ಹಿರಿಯರನ್ನು ಸೇವೆ ಮಾಡಬೇಕು ಅನ್ನುವಂಥ ಒಂದು ಮನಸ್ಸಿನಲ್ಲಿ ಸಾಕಷ್ಟು ರೀತಿಯಾದಂಥ ಆಲೋಚನೆಗಳು ಬರ್ತದೆ. ಮತ್ತು ತಂದೆ ತಾಯಿಯರನ್ನ ಸೇವೆಯನ್ನು ಮಾಡಬೇಕು, ಅದರಿಂದ ನನಗೇನೋ ಒಂದು ಮನಸ್ಸಿನಲ್ಲಿ ಒಂದು ನೆಮ್ಮದಿಯನ್ನು ಸಿಗುತ್ತೆ ಅನ್ನುವಂಥ ಒಂದು ಆಲೋಚನೆಗಳು ಕೂಡ ನಿಮ್ಮ ಮನಸ್ಸಿನಲ್ಲಿ ಉದ್ಭವ ಆಗುವಂತಹ ಸಾಧ್ಯತೆ ಇದೆ. ಮತ್ತು ಹಂಗೆ ನೀವು ತಾಯಿ ಅಥವಾ ತಂದೆಯ ಸೇವೆಯನ್ನು ಮಾಡುವಂತಹ ಸಾಧ್ಯತೆ ಇದೆ, ಅಥವಾ ನಿಮ್ಮ ಅಜ್ಜಿ ತಾತನ ಸೇವೆಯನ್ನು ಮಾಡೋದ್ರಿಂದ ಈ ತಿಂಗಳಿನಲ್ಲಿ ನೀವು ಅಂದುಕೊಂಡಿರ್ತಕ್ಕಂತಹ ಎಲ್ಲ ಕೆಲಸ ಕಾರ್ಯವೂ ಕೂಡ ಶುಭವಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ರಾಶಿ ಆಗಿರ್ತಕ್ಕಂತಹ ರಾಶಿಯು ಮೀನ ರಾಶಿಯ ಒಂದು ಜೂನ್ ತಿಂಗಳ ಒಂದು ಫಲಾನುಫಲಗಳನ್ನು ನಾವು ನೋಡೋದಾದ್ರೆ ಸ್ವಲ್ಪ ವಹಿವಾಟಿನಲ್ಲಿ ಸ್ವಲ್ಪ ಬಹಳಷ್ಟು ರೀತಿಯಾದಂತಹ ಗೊಂದಲದ ವಾತಾವರಣವು ಕೂಡ ಇರ್ತಕ್ಕಂಥದ್ದು. ಸ್ವಲ್ಪ ಉದ್ಯೋಗಿಗಳಿಗೆ ಉದ್ಯೋಗದ ಸ್ಥಳದಲ್ಲಿ ಸ್ವಲ್ಪ ಕೆಲವರಿಗೆ ನೀವು ಸಹಾಯವನ್ನು ಮಾಡುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಅಥವಾ ನಿಮ್ಮ ಪ್ರೀತಿ ಪಾತ್ರರು ಯಾರಿರ್ತಾರಲ್ಲ, ನಿಮ್ಮ ಸಹಪಾಠಿಗಳು, ಅವರಿಗೆ ಸ್ವಲ್ಪ ಉದ್ಯೋಗ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನೀವು ಸ್ವಲ್ಪ ಸಹಾಯವನ್ನು ಮಾಡುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ನಿಮ್ಮ ಸ್ನೇಹಿತರಿಂದನೂ ಕೂಡ ನಿಮಗೆ ಸಹಾಯಧನವು ಕೂಡ ಸಿಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಸ್ವಲ್ಪ ವಿಶೇಷವಾಗಿ ನೋಡೋದಾದ್ರೆ ಸ್ವಲ್ಪ ಆರ್ಥಿಕ ಸ್ಥಿತಿಯಲ್ಲೂ ಕೂಡ ಬಹಳಷ್ಟು ರೀತಿಯಾದಂತಹ ಈ ತಿಂಗಳಿನಲ್ಲಿ ಸುಧಾರಣೆ ಆಗುವಂತಹ ಸಾಧ್ಯತೆಯು ಕೂಡ ಬಹಳಷ್ಟು ಇರ್ತಕ್ಕಂಥದ್ದು. ಮತ್ತು ಹೊಸ ಹೊಸ ಯೋಜನೆಯನ್ನ ನೀವು ರೂಪಿಸಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ದಾಂಪತ್ಯ ಜೀವನದಲ್ಲಿ ಸುಖದಲ್ಲಿ ಯಾವುದೇ ರೀತಿಯಾದಂತಹ ಕೊರತೆ ಇರೋದಿಲ್ಲ. ಆದರೆ ಈ ತಿಂಗಳಿನಲ್ಲಿ ನಿಮಗೆ ಸುಖ ಜೀವನ, ಆದರೆ ಸುಖ ಜೀವನವನ್ನು ನಡೆಸ್ತೀರಾ, ಆದರೆ ದರಿದ್ರ ಭೋಗ ಅಂತ ಹೇಳ್ತಾರೆ. ಹಾಗೆ ದರಿದ್ರ ಭೋಗ ಹೇಗಪ್ಪ ಅಂತ ಹೇಳಿದ್ರೆ ಸಾಕಷ್ಟು ರೀತಿಯಾದಂತಹ ಗೊಂದಲದಲ್ಲಿ ನಿಮ್ಮ ಮನಸ್ಸು ಗೊಂದಲದಲ್ಲೇ ಇರ್ತಕ್ಕಂಥದ್ದು. ಆ ಗೊಂದಲದಲ್ಲಿ ಇರೋದ್ರಿಂದ ದರಿದ್ರ ಭೋಗ ಅನ್ನುವಂಥದ್ದು ಇಲ್ಲಿ ಕಂಡು ಬರುತ್ತದೆ. ಮತ್ತು ಸಾಕಷ್ಟು ರೀತಿಯಲ್ಲಿ ಈ ತಿಂಗಳಿನಲ್ಲಿ ನೀವು ಕಠಿಣವಾದಂತಹ ಪರಿಶ್ರಮವನ್ನ ಹಾಕ್ತೀರಾ. ಆ ಕಠಿಣವಾದಂತಹ ಪರಿಶ್ರಮದಿಂದ ಒಂದು ಕಡೆ ಲಾಭ ಅನ್ನೋದು ನಿಮಗೆ ಸಿಕ್ಕೇ ಸಿಗುತ್ತೆ. ಪ್ರಯತ್ನ ಮಾಡ್ತಾನೆ ಇರ್ತೀರಾ ಈ ತಿಂಗಳಿನಲ್ಲಿ, ಹೇಗಾದ್ರೂ ಮಾಡಿ ಒಂದು ಕಾರ್ EMIನ ಅಥವಾ ಮನೆ EMIನ ಒಂದು 2 EMIನ ಒಟ್ಟಿಗೆ ತುಂಬಬೇಕು ಅನ್ನುವಂಥ ಒಂದು ಆಲೋಚನೆ ನಿಮ್ಮಲ್ಲಿ ಬಹಳಷ್ಟು ಮೂಡಿರ್ತಕ್ಕಂಥದ್ದು. ಅದನ್ನು ಹೇಗಾದ್ರೂ ಮಾಡಿ ಅದನ್ನು ಪಡಿಲೇಬೇಕು, ಅದರಿಂದ ಹೊರಗಡೆ ಬರಲೇಬೇಕು ಅನ್ನುವಂಥ ಒಂದು ಆಲೋಚನೆಗಳು ಕೂಡ ನಿಮ್ಮಲ್ಲಿ ಇರ್ತಕ್ಕಂಥವು. ಅದರಿಂದ ನೀವು ಬಹಳಷ್ಟು ರೀತಿಯಾದಂಥ ಕಠಿಣ ವಾದಂತಹ ಒಂದು ಶ್ರಮವನ್ನು ನೀವು ಹಾಕ್ತೀರಾ. ಮತ್ತು ವಿಶೇಷವಾಗಿ ನೋಡೋದಾದ್ರೆ ಸ್ವಲ್ಪ ಸಂತಸದ ಸುದ್ದಿಯಿಂದ ಸ್ವಲ್ಪ ಖುಷಿಯನ್ನು ಪಡುವಂತಹ ಸಾಧ್ಯತೆಯು ಕೂಡ ಇರತಕ್ಕಂಥದ್ದು. ಮತ್ತು ವಿಶೇಷವಾಗಿ ನೋಡೋದಾದ್ರೆ ನಿಮಗೆ ವಿದ್ಯಾಭ್ಯಾಸದ ಸ್ವಲ್ಪ ಬಹಳಷ್ಟು ಚಿಂತೆ, ವಿದ್ಯಾರ್ಥಿಗಳಿಗೆ ನಾನಾ ರೀತಿಯಾದಂಥ ಆಲೋಚನೆಗಳು, ನಾನಾ ರೀತಿಯಾದಂಥ ಚಿಂತನೆಯನ್ನು ಮಾಡುವಂಥ ಸಾಧ್ಯತೆ ಇದೆ. ಬೇಡದೇ ಇರತಕ್ಕಂಥ ಆಲೋಚನೆಯನ್ನು ಮಾಡಿಕೊಂಡು ಸ್ವಲ್ಪ ಎಜುಕೇಷನ್ ಬಗ್ಗೆ ಓವರ್ ಆಗಿ ನೀವು ಆಲೋಚನೆಯಲ್ಲೇ ನಿಮ್ಮ ಜೀವನವನ್ನು ನೀವು ಈ ತಿಂಗಳಿನಲ್ಲಿ ನೀವು ಕಳೀತಾ ಹೋಗ್ತಿರ್ತೀರ. ಮತ್ತು ವಿಶೇಷವಾಗಿ ನೋಡೋದಾದ್ರೆ ಸ್ವಲ್ಪ ಆರೋಗ್ಯದಲ್ಲಿಯೂ ಕೂಡ ಮೊದಲಿನ ರೀತಿಯಲ್ಲಿ ಸ್ವಲ್ಪ ಒಂದು ಉತ್ತಮವಾಗಿ ನಿಮಗೆ ನಡೆದುಕೊಂಡು ಹೋಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ವಿಶೇಷವಾಗಿ ಇದು ಮೀನರಾಶಿಯ ಒಂದು ಫಲಾನುಫಲಗಳು. ನೋಡಿ, ಮೀನರಾಶಿಯವರಿಗೆ ಸ್ವಲ್ಪ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆ ಇದೆ. ಮತ್ತು ಈ ಮೂರು ರಾಶಿಯವರು ನೀವೇನಾದರೂ ಸಾಕಷ್ಟು ರೀತಿಯಲ್ಲಿ ಹಣಕಾಸಿನ ಸಮಸ್ಯೆ ಅಥವಾ ನಿಮ್ಮ ವ್ಯಾಪಾರದ ಸಮಸ್ಯೆ ಏನಾದರೂ ನೀವು ಎದುರಿಸ್ತಾ ಇದ್ದರೆ ವಿಶೇಷವಾದಂತಹ ಒಂದು ಪರಿಹಾರ ಮಾರ್ಗವನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಒಂದಿಷ್ಟು ಬಿಳಿ ಸಾಸಿವೆಯನ್ನು ತೆಗೆದುಕೊಳ್ಳಿ ಮತ್ತು ಕಲ್ಲುಪ್ಪನ್ನು ತೆಗೆದುಕೊಳ್ಳಿ, ಓಕೆನಾ? ಆ ಬಿಳಿ ಸಾಸಿವೆ ಮತ್ತು ಕಲ್ಲುಪ್ಪನ್ನು ತೆಗೆದುಕೊಂಡು ಓಂ ನಮೋ ಮಹಾಲಕ್ಷ್ಮಿಯೈ ನಮಃ ಅಂತ ಒಂದು ಬಲಗೈನಲ್ಲಿ ಇಟ್ಕೊಂಡು ಶುಕ್ರವಾರ ದಿನ ಓಂ ನಮೋ ಮಹಾಲಕ್ಷ್ಮಿಯೈ ನಮಃ ಅಂತ ಹೇಳಿಬಿಟ್ಟು ಇದನ್ನು ವಿಶೇಷವಾಗಿ ನೀವು ಒಂದು ಈಶಾನ್ಯ ಮೂಲೆಗೆ ಇದನ್ನು ಇಡಿ, ಓಕೆನಾ? ಈಶಾನ್ಯ ಮೂಲೆಗೆ ಇದನ್ನು ಇಡಿ. ಇದನ್ನು ಯಾವ ಸಮಯದಲ್ಲಿ ಬೇಕಾದರೂ ಕೂಡ ಮಾಡಬಹುದು. ಈ ರೀತಿಯಲ್ಲಿ ಈಶಾನ್ಯ ಮೂಲೆಯಲ್ಲಿ ಇಡಿ. ಅದರ ಮಾರನೇ ದಿನ ನೀವು ಇದನ್ನು ಏನು ಮಾಡಬೇಕು ಅಂತ ಹೇಳಿದ್ರೆ, ಇದನ್ನು ತೆಗೆದುಕೊಂಡು ಹೋಗಿ ಒಂದು ತುಳಸಿ ಗಿಡದಲ್ಲಿ ಹಾಕಿ. ನಿಮ್ಮ ಯಾವುದೇ ರೀತಿಯಾದಂಥ ಒಂದು ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಅದು ನಿಮ್ಮಿಂದ ಸಂಪೂರ್ಣವಾಗಿ ಮುಕ್ತಿಯನ್ನು ಹೊಂದುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇದು ಈ ಒಂದು ಜೂನ್ ತಿಂಗಳ ಒಂದು ಈ ಮೂರು ರಾಶಿಯ ಒಂದು ಫಲಾನುಫಲಗಳು. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಕೂಡ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.